Ambani news ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Ambani News ಟಿವಿಗೆ ಸ್ವಾಗತ. ಮನೆ ಮನೆ ಪೊಲೀಸ್ ಕಾರ್ಯಕ್ರಮದಡಿ 13ನೇ ವಾರ್ಡ್ ಬಾಪೂಜಿ ನಗರದಲ್ಲಿ ಮಾದರಿ ಪೊಲೀಸ್ ಗ್ರಾಮ. ಮನೆ ಮನೆಗೆ ಪೊಲೀಸ್ ಸೇವೆ ಸರ್ಕಾರದ ಒಂದು ಅತ್ಯುತ್ತಮ ಕಾರ್ಯಕ್ರಮ. ಪೊಲೀಸರು ಜನರ ಸಮಸ್ಯೆಗಳನ್ನು ತಾಳ್ಮೆಯಿಂದ ಆಲಿಸಿ ಸ್ಪಂದಿಸಬೇಕು. ಅವರೊಂದಿಗೆ ಸಹಕರಿಸಿದಾಗ ಮುಂದೆ ಆಗುವಂತಹ ಅಪರಾಧ ಪ್ರಕರಣಗಳು ತಡೆಯಲು ಸಾಧ್ಯ ಎಂದು ಮಾಜಿ ಶಾಸಕ ಡಾಕ್ಟರ್ ಎಂ ಶಿವಾನಂದ್ ಹೇಳಿದರು. ಅವರು ನಗರ 13ನೇ ವಾರ್ಡ್ನ ಬಾಪೂಜಿ ನಗರದಲ್ಲಿ ಚಿಕ್ಕಬಳ್ಳಾಪುರ ಪೊಲೀಸ್ ಉಪವಿಭಾಗ, ಚಿಕ್ಕಬಳ್ಳಾಪುರ ನಗರ ಠಾಣೆ ಹಾಗೂ ಬಾಪೂಜಿ ನಗರ ಇವರ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ ಪೊಲೀಸ್ ಮಾದರಿ ಗ್ರಾಮ ಹಾಗೂ ಮನೆ ಮನೆಗೂ ಪೊಲೀಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಸಮುದಾಯದೊಂದಿಗೆ ಸ್ನೇಹಪರ ಸಂಬಂಧ ಬೇಯಿಸಿ ಪೊಲೀಸ್ ವ್ಯವಸ್ಥೆಯನ್ನು ಬಲಪಡಿಸಲು ಪೊಲೀಸ್ ಇಲಾಖೆಯಿಂದ ಏರ್ಪಡಿಸಿರುವ ಈ ಕಾರ್ಯಕ್ರಮ ಬಹುಮುಖವಾಗಿ ಯುವಕರಲ್ಲಿ ಒಳ್ಳೆಯ ಸಂಭಾವನೆ ಮೂಡಲಿದೆ. ಈ ನಿಟ್ಟಿನಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳೇ ನಮ್ಮ ವಾರ್ಡ್ಗೆ ಬಂದು ಜನಪರ ಸಮಸ್ಯೆಗಳನ್ನು ಅರಿತು ಜನಸ್ನೇಹಿ ಪೊಲೀಸರನ್ನಾಗಿ ಮಾಡುವ ದಿಸೆಯಲ್ಲಿ ಕಾರ್ಯಕ್ರಮ ರೂಪಿಸುವುದು ನಮ್ಮ ವಾರ್ಡಿನ ಇಡೀ ಜಿಲ್ಲೆಯಲ್ಲಿ ಮಾದರಿ ವಾರ್ಡಿನ ಹಾಗೆ ಮಾಡುವ ನಿಟ್ಟಿನಲ್ಲಿ ಪೊಲೀಸರೊಂದಿಗೆ ನಾವೆಲ್ಲ ಸಹಕಾರ ನೀಡೋಣ ಎಂದರು. ಮಾಜಿ ಶಾಸಕಿ ಕೆವಿ ಅನಸೂಯಮ್ಮ, ಕಸ್ತೂರಿ ಶಿವಾನಂದ್, ಸ್ಥಳೀಯ ಯುವ ಮುಖಂಡರಾದ ರಮಣ್ ಆಕೇಶ್ ಸೇರಿದಂತೆ ಇತರರ ಈ ಕಾರ್ಯಕ್ರಮ ಯಶಸ್ವಿಯಾಗಲು ನಾವೆಲ್ಲರೂ ಪೊಲೀಸರೊಂದಿಗೆ ಸಹಕರಿಸಬೇಕೆಂದು ಕುರಿತಾಗಿ ಮಾತನಾಡಿದರು. ಇದೇ ವೇಳೆ ಬಾಪೂಜಿ ನಗರ ಪರವಾಗಿ ಡಾಕ್ಟರ್ ಎಂ ಶಿವಾನಂದ್, ಸಂದೀಪ್ ಚಕ್ರವರ್ತಿ, ನಗರಸಭಾ ಅಧ್ಯಕ್ಷರಾದ ನಿರ್ಮಲಾ ಪ್ರಭು ಸೇರಿದಂತೆ ಇತರರು ಕೂಡಿ ಎಸ್ಪಿ ಕುಶಾಲ್ ಚೌಕ್ಸಿ ಅವರ ಗೌರವಿಸಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಮಾಜಿ ನಗರಸಭಾ ಸದಸ್ಯೆ ಪದ್ಮಾವತಿ ಶಿವಯ್ಯ, ಎಂ ಮುನಿಕೃಷ್ಣ, ವಕೀಲರಾದ ರಾಮಮೂರ್ತಿ, ಬಾಪೂಜಿ ನಗರದ ಮುಖಂಡರಾದ ಬಿವಿ ವೆಂಕಟೇಶ್, ಸಂಜೀವ, ಮಹದೇವ, ಎಚ್ ಶ್ರೀನಿವಾಸ್, ರಮಣ್ ನಾಗೇಶ್, ರಾಜೇಂದ್ರ, ಚಿಕ್ಕಬಳ್ಳಾಪುರ ನಗರ ಪೊಲೀಸ್ ಠಾಣಾ ಅಪರಾಧ ವಿಭಾಗದ ರತ್ನಾಬಾಯಿ, ಮಹಿಳಾ ಪೊಲೀಸ್ ಠಾಣೆಯ ಗುಣವತಿ ಸೇರಿದಂತೆ ವಾರ್ಡ್ನ ಇನ್ನಿತರ ಪ್ರಮುಖರು ಇದ್ದರು. ಪೊಲೀಸ್ ಮನೆ ಮನೆ ಭೇಟಿ ಯೋಜನೆಯಡಿ ಸ್ಥಳೀಯ ಪೊಲೀಸ್ ಸಿಬ್ಬಂದಿ ಮನೆ ಮನೆಗೆ ಬಂದು ಜನರೊಂದಿಗೆ ಸಂವಾದ ನಡೆಯುವುದು ಸ್ವಾಗತಾರ್ಹ. ಮನೆಗಳಲ್ಲಿ ಭೇಟಿ ನೀಡುವ ವೇಳೆ ಮಕ್ಕಳು, ಬಹುಮುಖ್ಯವಾಗಿ ಯುವಕರೊಂದಿಗೆ ಸ್ನೇಹದಿಂದ ಮಾತನಾಡಿ ವಿಶ್ವಾಸಕ್ಕೆ ತೆಗೆದುಕೊಂಡಾಗ ನಮ್ಮ ವಾರ್ಡ್ ಮಾದರಿ ವಾರ್ಡ್ನಾಗಿ ಮಾಡಬಹುದಾಗಿದೆ ಎಂದು ಸಲಹೆ ನೀಡಿದ ಅವರು, ಜನರ ಮಾತನ್ನು ತಾಳ್ಮೆಯಿಂದ ಆಲಿಸಿ ಸ್ಪಂದಿಸಬೇಕು.
ಆರೋಗ್ಯಕರ ಸಮಾಜ ನಿರ್ಮಾಣಕ್ಕೆ ಯುವಕರ ಪಾತ್ರ ಮುಖ್ಯ. ಯುವಕರು ಯಾವುದೇ ಕಾರಣಕ್ಕೂ ಕಾನೂನನ್ನು ಕೈಗೆತ್ತಿಕೊಳ್ಳಬಾರದು. ಪೊಲೀಸ್ ಇಲಾಖೆಯು ಜನರ ರಕ್ಷಣೆಗಾಗಿ ಕಾರ್ಯ ನಿರ್ವಹಿಸುವುದು, ಅವರಿಗೆ ಎಲ್ಲ ರೀತಿಯ ಸಹಕಾರ ನೀಡಬೇಕು.
ಸ್ಟೇಷನ್ ಯಾಕೆ ಇದೆ? ನಿಮ್ಮ ಸುರಕ್ಷಕ್ಕೋಸ್ಕರ, ನಿಮ್ಮ ಸಂರಕ್ಷಣೆಗೋಸ್ಕರ ಇದೆ, ನಿಮ್ಮ ಹೆಲ್ಪ್ಗೋಸ್ಕರ ಇದೆ. ಬಟ್ ಸುಮಾರು ಜನ ಏನು ಅವ್ರಿಗೆ ಹೆದರಿಕೆ ಆಗ್ತಾ ಇದೆ, ಸಂಕೋಚ ಆಗ್ತಾ ಇದೆ ಕಿ ಪೊಲೀಸ್ ಹತ್ರ ಹೇಗೆ ಹೋಗಿ ಹೇಗೆ ಕಂಪ್ಲೇಂಟ್ ಕೇಳಬೇಕು. ಈ ಕಾರಣ ಬಗ್ಗೆ ಮನೆ ಮನೆಗೆ ಪೊಲೀಸ್, ಅದೇ ಥರ ಮಾದರಿ ಪೊಲೀಸ್ ವಾರ್ಡ್ದು ಪ್ರೋಗ್ರಾಮ್ ಆರ್ಗನೈಸ್ ಆಗ್ತಾ ಇದೆ. ಕಿ ನಮ್ಮ ಕೈಯಿಂದ ಏನು ಸಹಕಾರ ಮಾಡೋಕ್ಕೆ ಆಗುತ್ತೆ ತಮಗೆ, ಅದು ನಾವು ಎಲ್ಲ ಸಹಕಾರ ಮಾಡ್ತೀವಿ. ಅದೇ ಥರ ನೋಡಿ, ಈಗ ರೋಡ್ ಆಕ್ಸಿಡೆಂಟ್ ವಿಚಾರ ಬಗ್ಗೆ, ಸಣ್ಣ ಸಣ್ಣ ಗಲಾಟೆ ವಿಚಾರ ಬಗ್ಗೆ ನಾನು ಮಾತಾಡಿದ್ದೀನಿ. ಅದೇ ಥರ ಈಗ ಒಂದು ದೊಡ್ಡದು ಸಮಸ್ಯೆ ಆಗ್ತಾ ಇದೆ ಸೈಬರ್ ಕ್ರೈಮ್ದು. ಸೈಬರ್ ಕ್ರೈಮ್ದು ಸಮಸ್ಯೆ ಆಗ್ತದೆ. ಎಲ್ಲರ ಹತ್ರ ಈಗ ಮೊಬೈಲ್ ಇದೆ, ಮಕ್ಕಳು ಕೂಡ ಎಲ್ಲ ಕೋವಿಡ್ ಆದ್ಮೇಲೆ ಎಲ್ಲರಿಗೆ ಮೊಬೈಲ್ ಸಿಕ್ಕಿದೆ ಕಿ ಆನ್ಲೈನ್ ಕ್ಲಾಸ್ ಇದೆ, ಇದು ಅದು ಇದೆ. ಈಗ ಮೊಬೈಲ್ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ, ಮೊಬೈಲ್ ಅಲ್ಲಿ ಏನು ಮೊಬೈಲ್ ಅಲ್ಲಿ ಕೂಡ ಗ್ಯಾಮ್ಲಿಂಗ್ ಸ್ಟಾರ್ಟ್ ಆಗಿದೆ, ಮೊಬೈಲ್ ಅಲ್ಲಿ ಜೂಜಾಟ ಸ್ಟಾರ್ಟ್ ಆಗಿದೆ, ಮೊಬೈಲ್ ಅಲ್ಲಿ ಏನೇನ್ ಆಕ್ಟಿವಿಟೀಸ್ಗೆ ಇನ್ವಾಲ್ವ್ ಆಗಿ ಅವರದ್ದು ಭವಿಷ್ಯ ಖರಾಬ್ ಆಗ್ತಾ ಇದೆ. ಏನ್ ಮಾಡ್ತಾರೆ, ಮೊಬೈಲ್ ಅಲ್ಲಿ ಗ್ಯಾಮ್ಲಿಂಗ್ ಆಡ್ತಾರೆ, ಮೊಬೈಲ್ ಅಲ್ಲಿ ಬೆಟ್ಟಿಂಗ್ ಆಡ್ತಾರೆ, ಆಮೇಲೆ ದುಡ್ಡು ಖತಮ್ ಆಗಿದೆ, ದುಡ್ಡಿಲ್ಲ, ಮೊಬೈಲ್ ಅಲ್ಲಿ ವ್ಯವಸ್ಥೆ ಇದೆ, ಇನ್ನೊಂದು ಆ್ಯಪ್ ಡೌನ್ಲೋಡ್ ಮಾಡಿ ಸಾಲ ತಗೊಳ್ತಾರೆ ಇಲ್ವಾ? ಇದು ಎಲ್ಲ ವಿಚಾರ ಏನಿದೆ, ಈ ವಿಚಾರ ಬಗ್ಗೆ ನಾವು ಅರಿವು ಕ್ರಿಯೇಟ್ ಮಾಡಲ್ಲ, ಅವೇರ್ನೆಸ್ ಕ್ರಿಯೇಟ್ ಮಾಡಲ್ಲ, ಆ ತರದ್ದು ಸಮಸ್ಯೆ ಕಂಟಿನ್ಯೂಸ್ ಈ ತರ ಆಗುತ್ತೆ. ಈಗ ಮೊನ್ನೆ ನನ್ನ ಆಫೀಸ್ಗೆ ಬಂದಿದ್ದಾರೆ ಅವರು ಚಿಂತಾಮಣಿಯಿಂದ, ಹೇಳ್ತಾರ ಕಿ ನಾನು ಗ್ಯಾಮ್ಲಿಂಗ್ ಸ್ಟಾರ್ಟ್ ಮಾಡಿದ್ದೀನಿ ಮೊಬೈಲ್ ಅಲ್ಲಿ, ಆಮೇಲೆ ನಾನು ಮೊಬೈಲ್ ಅಲ್ಲಿ ಕಂಟಿನ್ಯೂಸ್ ಆಗಿ ಸಾಲ ತಗೊಂಡಿದ್ದೀನಿ, ಈಗ ಎಷ್ಟು 80 ಲಕ್ಷ ಸಾಲ ಆಗಿದೆ ಅವ್ರ ಮೇಲೆ ಮೊಬೈಲ್ ಅಲ್ಲಿ ಆಡಿ ಆಡಿ. ಸೊ ಈ ತರದ್ದು ಸಮಸ್ಯೆ ಏನಿದೆ ಯಾಕೆ ಡಿಸ್ಕಸ್ ಮಾಡ್ತಾ ಇದ್ದೀನಿ, ನಿಮ್ಮೆಲ್ಲರ ಗಮನಕ್ಕೆ ಇರಲಿ. ಮೊಬೈಲ್ ಅಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾರೆ. ಏನಿಗೆ ಮೊದಲೇ ನಾವು ಎಲ್ಲ ನೋಡ್ತಾ ಇರ್ತೀವಿ, ಮಕ್ಕಳು ಎಲ್ಲ ಹೊರಗಡೆ ಸ್ಕೂಲಿಂದ ಕಾಲೇಜಿಂದ ಬಂದಿದ್ದಾರೆ, ಆಮೇಲೆ ಎಲ್ಲರೂ ಆಚೆ ಹೋಗಿ ಗೇಮ್ ವಗೇರ ಏನು ಸ್ಪೋರ್ಟ್ಸ್ ವಗೇರ ಆಡಕ್ಕೆ ಹೋಗ್ತಾರೆ. ಈಗ ಏನಿಲ್ಲ, ಎಲ್ಲಾರು ಇಲ್ಲಿ ಅಲ್ಲಿ ಕೂತ್ಕೊಂಡು ಸ್ಟ್ರೀಟ್ಸ್ ಅಲ್ಲಿ ಸೈಡ್ ಅಲ್ಲಿ ಕೂತ್ಕೊಂಡು ಮೊಬೈಲ್ ಅಲ್ಲಿ ಆಡ್ತಾ ಇದ್ದಾರೆ ಇಲ್ವಾ, ಮೊಬೈಲ್ ಗೇಮ್ಸ್ ಆಡ್ತಾ ಇದ್ದಾರೆ. ಅದನ್ನು ಎಲ್ಲ ಸ್ವಲ್ಪ ಕಂಟ್ರೋಲ್ ಮಾಡ್ಬೇಕು ಇಲ್ವಾ. ಮೊಬೈಲ್ದು ಏನಿದೆಯಾ, ಮೊಬೈಲ್ ಅಲ್ಲಿ ಚೆನ್ನಾಗಿ ವ್ಯವಸ್ಥೆ ಕೂಡ ಇದೆ. ಈ ತರ ಎಲ್ಲ ಮೊಬೈಲ್ ಅಲ್ಲಿ ಎಲ್ಲ ಕೆಟ್ಟ ಕೆಟ್ಟ ವ್ಯವಸ್ಥೆ ಇದೆ, ಕೆಟ್ಟ ಕೆಟ್ಟ ವಿಡಿಯೋಸ್ ಇದೆ, ಈ ತರ ಎಲ್ಲ ಮೊಬೈಲ್ಗೆ ಯೂಸ್ ಮಾಡ್ತಾರೆ. ಮೊಬೈಲ್ ಚೆನ್ನಾಗಿ ಬಗ್ಗೆ ಇಲ್ಲ ನೋಡಿ, ನಾನು ಹೇಳ್ತೀನಿ, ಪೊಲೀಸ್ ಬಗ್ಗೆ ಯಾರಿಗೆ ಭಯ ಇರಬೇಕು? ಯಾರು ತಪ್ಪು ಮಾಡಿದ್ದಾರೆ, ಯಾರು ಕ್ರೈಮ್ ಮಾಡಿದ್ದಾರೆ, ಓನ್ಲಿ ಅವರಿಗೆ ಪೊಲೀಸ್ ವಿಚಾರ ಬಗ್ಗೆ ಭಯ ಇರಬೇಕು. ಬಾಕಿ ಯಾರು ನೀವು ಏನು ತಪ್ಪು ಮಾಡಿಲ್ಲ, ನಿಮ್ಮ ಮೇಲೆ ಏನು ಕೇಸ್ ಇಲ್ಲ, ನೀವೇನು ಕ್ರೈಮ್ ಮಾಡಿಲ್ಲ, ನಿಮ್ದು ಎಲ್ಲ ಕ್ಲೀನ್ ಇದೆ, ನೀವು ಚೆನ್ನಾಗಿ ನಿಮ್ ವ್ಯವಹಾರ ಮಾಡ್ತೀರಾ, ನೀವು ಚೆನ್ನಾಗಿ ನಿಮ್ ಕೆಲಸ ಏನಿದೆ ಅದನ್ನು ಮಾಡ್ಕೊಂಡು ಏನು ಕಾನೂನು ಪಾಲನೆ ಮಾಡ್ತೀರಾ, ಅದ ಆಮೇಲೆ ಪೊಲೀಸ್ ನಿಮ್ಗೆ ಅರ್ಥ ಆಗ್ಬೇಕು, ಪೊಲೀಸ್ ನಿಮ್ ಸುರಕ್ಷಕ್ಕಾಗಿ ನಿಮ್ ಸಂರಕ್ಷಣೆಗಾಗಿ ಇದೆ ಇಲ್ವಾ?
ಸೊ ಅದೇ ನಾನು ರಿಕ್ವೆಸ್ಟ್ ಮಾಡ್ತೀನಿ ಎಲ್ಲ ಪಬ್ಲಿಕ್ಗೆ ಕಿ ಇವತ್ತು ಹೇಗೆ ತರ ತಾವು ಎಲ್ಲರೂ ನಮಗೆ ಸಹಕಾರ ಕೊಟ್ಟಿದ್ದೀರಿ, ಅದೇ ತರ ಕಂಟಿನ್ಯೂ ಮಾಡಿ. ಮತ್ತೆ ಯಂಗ್ಸ್ಟರ್ಸ್ಗೆ ಕೂಡ ನಾನು ಅದೇ ರಿಕ್ವೆಸ್ಟ್ ಮಾಡ್ತೀನಿ ಕಿ ನೀವು ಎಲ್ಲರೂ ಕೂಡ ಯಾವಾಗ ನಿಮಗೆ ಪೊಲೀಸ್ದು ಅವಶ್ಯಕತೆ ಇದೆ, ನೀವು ಪೊಲೀಸ್ ಜೊತೆ ಮಾತಾಡಿ, ಅವರದ್ದು ಸಹಕಾರ ಕೇಳಿ. ಏನು ಸಮಸ್ಯೆ ಆಗ್ತಾ ಇದೆ ತೋ ನೀವು ಚಿಕ್ಕಬಳ್ಳಾಪುರಲ್ಲಿ ಇದ್ದೀರಾ, ನನ್ನ ಆಫೀಸ್ ಪಕ್ಕದಲ್ಲಿ ಇದೆ, ನನ್ನ ಆಫೀಸಲ್ಲಿ ಡೈರೆಕ್ಟ್ ನಮ್ಮ ಹತ್ರ.
ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ಮಾನ್ಯ ನಮ್ಮ ಕುಶಾಲ್ ಚೌಕ್ಸೆ ಅವರ ಒಂದು ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ರಾಜ್ಯ ಸರ್ಕಾರದ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಜನತೆಗೆ ತಲುಪಿಸ್ಬೇಕಂತೇಳಿ ವಿಶೇಷವಾಗಿ ನಮ್ಮ 13ನೇ ವಾರ್ಡನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು ನಮಗೆ ಬಹಳ ಸಂತಸ ತಂದಿದೆ. ಈಗ ಈ ಒಂದು ಕಾರ್ಯಕ್ರಮಕ್ಕೆ ಸಾಹೇಬರು ಬಂದಿದ್ದರು. ಬಂದು ಇಲ್ಲಿ ವಾರ್ಡಲ್ಲಿರ್ತಕ್ಕಂಥ ಒಂದು ಸಮಸ್ಯೆಗಳು ಮತ್ತು ಈ ವಾರ್ಡಿನ ಜನತೆಗೆ ಮತ್ತು ಪೊಲೀಸಿಗೆ ಒಂದು ಉತ್ತಮವಾದಂಥ ಒಂದು ಸಂಬಂಧವನ್ನು ಮತ್ತು ಸಮಾಜದ ಒಂದು ಜನತೆ ಮತ್ತು ಪೊಲೀಸು ಉತ್ತಮವಾದಂಥ ಒಂದು ಸಂಬಂಧವನ್ನು ಏರ್ಪಡಿಸ್ಬೇಕಂತೇಳಿ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಮತ್ತು ಈ ಕ್ರೈಮ್ ರೇಟು ಮತ್ತು ಕಾನೂನನ್ನು ಸುವ್ಯವಸ್ಥೆ ಕಾಪಾಡುವಂಥದ್ದು ಮತ್ತು ಯುವಕರಲ್ಲಿ ಜಾಗೃತಿಯನ್ನು ಮೂಡಿಸುವಂಥದ್ದು, ಪರ್ಟಿಕ್ಯುಲರ್ ಆಗಿ
ಅಂದರೆ ನಿಜವಾಗ್ಲೂ ನಮ್ಮ ಅದೃಷ್ಟ ಅನ್ನೋಣ. ಏನಾದರೂ ಆಗಲಿ ಅವ್ರಿಗೆ ನಾವು ಸಹಕಾರ ನೀಡಿ. ನೀವು ತುಂಬ ಇವರು ಹೇಳ್ತಾ ಇದ್ರು, ನಮ್ಮ ರಾಜೇಂದ್ರ ಅವ್ರು ಹೇಳ್ತಾ ಇದ್ರು, ಇದು ಏನು ಅಂದರೆ ಚಿಕ್ಕ ಹುಡುಗರೆಲ್ಲಾನು ಸ್ವಲ್ಪ ಅಲ್ಲಲ್ಲಿ ಕೂತಿರ್ತಾರೆ ಅಂತ. ದಯವಿಟ್ಟು ಆ ರೀತಿ ಮಾಡಬೇಡಿ. ನಿಮ್ಮ ನಿಮ್ಮ ಕೆಲಸಗಳು ನೀವು ಮಾಡಿಕೊಂಡು ಆರಾಮಾಗಿ ಮನೆಯಲ್ಲಿ ಇರಿ. ನನ್ಗೆ ಖುಷಿ ಆಗುತ್ತೆ. ಏನಪ್ಪ ಅಂದರೆ ಈ ಒಂದು ಬಾಪೂಜಿ ನಗರ ಅನ್ನೋದು ತುಂಬ ಚೆನ್ನಾಗಿದೆ. ಮನೆ ಮನೆಯಲ್ಲೂ ಎಷ್ಟು ಸ್ವಚ್ಛತೆ ಇರುತ್ತೆ ಅಂದರೆ ದೀಪಗಳು ಹಚ್ಚಿರ್ತೀರಾ, ಹಸಿನ ಕುಂಕುಮ ಹಚ್ಚಿರ್ತೀರಾ, ಅದು ಪೂಜೆ ಮಾಡಿರ್ತೀರಾ, ಎಲ್ಲರೂ ಖುಷಿಯಾಗಿರ್ತೀರಾ. ನಂಗೆ ಅದು ನೋಡಿ ತುಂಬ ಖುಷಿ ಆಗುತ್ತೆ. ಇದು ಬಾಪೂಜಿ ನಗರ ಅಲ್ವೇನೋ ಅನ್ಸುತ್ತೆ ನಿಜವಾಗ್ಲೂ ಹೇಳ್ಬೇಕಂದ್ರೆ, ಅಷ್ಟು ಚೆನ್ನಾಗಿರ್ತೀರಾ. ಅದೇ ರೀತಿ ನೀವು ಕಾನೂನು ಪಾಲಿಸ್ಬೇಕಾಗುತ್ತೆ. ಏನೋ ಒಂದು ಗಲಾಟೆಗಳಿಗೆ ಯಾಕೆ ಹೋಗ್ಬೇಕು? ನಿಮ್ಮ ಮನೆಯಲ್ಲಿ ನೀವು ಆರಾಮಾಗಿದ್ರೆ ಯಾವ ತಂಟೆ ಇರೋದಿಲ್ಲ. ಏನೋ ಒಂದು ಕಾನೂನು ವಿರುದ್ಧವಾಗಿ ಏನೋ ಒಂದು ಕಾರ್ಯಕ್ರಮ ಮಾಡೋದು, ಅಲ್ಲಿ ಇಲ್ಲಿ ಹೊಡೆದಾಡೋದು ಮಾಡೋದು, ಈ ರೀತಿ ಮಾಡಿದ್ರೆ ಮುಂದೆ ನಿಮ್ಮ ಭವಿಷ್ಯತ್ತಕ್ಕೂ ತೊಂದರೆ ಆಗುತ್ತೆ. ಮುಖ್ಯವಾಗಿ ಸ್ವಲ್ಪ ಚಿಕ್ಕ ವಯಸ್ಸವರು ಸ್ವಲ್ಪ ಗಮನಿಸಬೇಕು. ನಿಮಗೆ ವಿದ್ಯೆ ಇದೆ, ಬುದ್ಧಿ ಇದೆ, ಸಾಮಾಜಿಕ ಪ್ರಜ್ಞೆನೂ ಇದೆ. ಅದರಿಂದ ದಯವಿಟ್ಟು ನೀವು ಎಲ್ಲ ರೀತಿಯಲ್ಲೂ ಪೊಲೀಸವ್ರಿಗೆ ಸಹಕಾರ ಕೊಡಬೇಕು, ಚೆನ್ನಾಗಿ ಓದ್ಕೋಬೇಕು, ಮುಂದೆ ಬರಬೇಕು ಅಂತ ನಮ್ಮ ಆಸೆ. ಇದು ಇಂಜಿನಿಯರಿಂಗ್ ಅವ್ರು ಮಾತ್ರ ಲ್ಯಾಪ್ಟಾಪ್ ಕೊಡ್ತಾ ಇದ್ದಾರೆ ಆಫೀಸ್ ಕಡೆಯಿಂದ.
This is the very very first time police ಮನೆ ಮನೆಗೂ ಪೊಲೀಸ್ ಅನ್ನೋದು. ಹಿಂದೆ ಪೊಲೀಸ್ನವರು ಬಂದರೆ ಈ ಬಾಪೂಜಿ ನಗರದಲ್ಲಿ ಕೆಲವಾರು ಪಂಟ್ರಿದ್ರೆ ಅವರೆಲ್ಲ ಓಡೋಗೋದು. ಮೂರು ಮೂರು ದಿವಸ ಬರ್ತಾ ಇರಲಿಲ್ಲ, ಪೊಲೀಸ್ನವ್ರು ಹಿಡ್ಕೊಂಡು ಹೋಗ್ತಾರೆ ಅಂತ. ಸುಮಾರು ಇದು 50-60 ವರ್ಷಗಳ ಹಿಂದಿನ ಮಾತು.
ಆ ಥರ ಇಲ್ಲ ಈಗ. ನಾಗರಿಕತೆ ಬಹಳ ಮುಂದುವರೆದಿದೆ. ಅದರಿಂದ ಸರ್ಕಾರ ಆದೇಶ ಮಾಡಿದೆ, ಪೊಲೀಸ್ನವರು ಅಂದರೆ ಭಯ ಹೋಗಬೇಕು, ನಮ್ಮ ಮನೆಯ ಒಂದು ಹಿರಿಯರು ಅಂತ ನಮ್ಮ ಕಷ್ಟ ಹೇಳ್ಕೊಳ್ಬೇಕು ಅಂತ ಈ ಒಂದು ಕಾರ್ಯಕ್ರಮನ ಆಯೋಜಿಸಿದ್ದಾರೆ. ಇವಾಗ ನಮ್ಮ ಮನೆಯಲ್ಲಿ ಏನೋ ಒಂದು ತೊಂದರೆ ಇರುತ್ತೆ, ಏನೋ ಒಂದು ಪ್ರಾಬ್ಲಮ್ ಇರುತ್ತೆ, ಏನೋ ಜಮೀನು ಗಲಾಟೆ ಇರುತ್ತೆ, ಸೈಟ್ ಗಲಾಟೆ ಇರುತ್ತೆ, ಬಾಡಿಗೆ ಮನೆಗೆ ಗಲಾಟೆ ಮಾಡ್ತಾರೆ, ಕೊಡ್ತೀವಿ ಹೋಗಿ ಅದು ಇದು ಅಂತ. ಇಂಥ ಒಂದು ಕೌಟುಂಬಿಕ ವ್ಯವಸ್ಥೆಗಳಲ್ಲಿ ಏನಾದರೂ ಕುಂದು ಕೊರತೆಗಳಿದ್ದರೆ ಅದನ್ನು ಮನಸ್ಸು ಬಿಚ್ಚಿ ಮಾತಾಡೋಕ್ಕೆ ಈ ಒಂದು ಕಾರ್ಯಕ್ರಮನ ಆಯೋಜಿಸಿದ್ದಾರೆ, ಮನೆ ಮನೆಗೂ ಪೊಲೀಸು ಅಂತ. ಹಿಂದೆ ಸುಮಾರು ವರ್ಷಗಳ ಹಿಂದೆ, ಇವಾಗ ಭಯ ಎಲ್ಲ ಹೋಗಿದೆ. ಅದರಿಂದನೇ ಸರ್ಕಾರ ಈ ಹೆಂಗಸರು ಹೆಂಗಪ್ಪ ಪೊಲೀಸ್ ಸ್ಟೇಷನ್ಗೆ ಹೋಗೋದು, ಹೆಂಗಪ್ಪ ಕಂಪ್ಲೇಂಟ್ ಕೊಡೋದು ಅಂತ ಎದುರ್ಕೊಳ್ತಾ ಇದ್ರು. ಅದಕ್ಕೆ ಮಹಿಳಾ ಠಾಣೆ ಕೂಡ ಒಂದು ಸೆಪರೇಟ್ ಮಾಡಿಬಿಟ್ಟಿದ್ದಾರೆ. ಈಗ ನೀವು ಹೋಗಿ ಖುದ್ದಾಗಿ ಎದುರುಗಡೆ ಕುತ್ಕೊಂಡು ಚರ್ಚೆ ಮಾಡ್ಬೋದು, ನಿಮ್ಮ ಕಷ್ಟ ಸುಖ ಏನಿದೆ, ಏನು ಕತೆ ಅನ್ನೋದ್ರ ಬಗ್ಗೆ. ಜೊತೆಗೆ ನೀವು ಕಾಲ್ ಮಾಡಿದ್ರು ಕೂಡ ಅವರೇ ಬರ್ತಾರೆ. ಹಿಂದೆ ಸುಮಾರು ಒಂದು 10 ವರ್ಷಗಳ ಹಿಂದೆ ರಾತ್ರಿ 10 ಗಂಟೆ, 11 ಗಂಟೆ, 12 ಗಂಟೆ ಆದರೂ ಮೈಕ್ ಸೆಟ್ಟು, DJ sound ಬರ್ತಾ ಇತ್ತು. ನಾವು ರಮೇಶ್ ಸಾಹೇಬ್ರಿಗೆ ಹೇಳ್ತಾ ಇದ್ವಿ, ಏನಪ್ಪ ಅಂತ. ನಾವು ಹೋಗಿ ಏನ್ರಿ ಇಷ್ಟು ಸೌಂಡು ಅಂದರೆ, ಅದೇ ಗಣಪತಿ. 12:30 1 ಗಂಟೆಯಲ್ಲಿ ಏನಪ್ಪ ಇದು ಗಣಪತಿ ಅಂತಾರೆ ಅಂತ. ಅವಾಗ ರಮೇಶ್ ಸಾಹೇಬ್ರಿಗೆ ಹೇಳಿದಾಗ ಇಮಿಡಿಯೇಟಾಗಿ ಬಂದು ಹಾಕ್ಕೊಳ್ಳಿ, ಒಂದು 10 ಗಂಟೆವರೆಗೂ.
ಅವರು ರತ್ನಾಬಾಯಿ ಮತ್ತು ಗುಣವತಿ ಮೇಡಮ್ ರವರು ಅಪರಾಧ ವಿಭಾಗ, ಇವರಿಗೂ ಸಹ ಸ್ವಾಗತವನ್ನ ಬಯಸುತ್ತಿದ್ದೇನೆ. ಮಾಜಿ ಶಾಸಕರಾದಂತಹ ಶಿವರಾಮ್ ಸರ್ ಅವರು ಆಗಮಿಸಿರುತ್ತಾರೆ, ಅವರಿಗೂ ಸಹ ಸ್ವಾಗತವನ್ನ ಬಯಸುತ್ತಿದ್ದೇನೆ. ಈ ಕಾರ್ಯಕ್ರಮಕ್ಕೆ ಮತ್ತೋರ್ವ ವ್ಯಕ್ತಿಯಾಗಿರ್ತಕ್ಕಂತಹ ಅವರಿಗೂ ಸಹ ಸ್ವಾಗತವನ್ನ ಬಯಸುತ್ತಿದ್ದೇನೆ. ಅವರಿಗೂ ಸಹ ಸ್ವಾಗತವನ್ನ ಬಯಸುತ್ತಿದ್ದೇನೆ. ಸದಸ್ಯರು ಮುನಿಕೃಷ್ಣರವರು ಹಾಗೂ ಪದ್ಮಮ್ಮನವರು ಮತ್ತು ಯುವ ಮುಖಂಡರಾದಂತಹ ಶ್ರೀನಿವಾಸ್ ಎಚ್ಚರವರು, ಸಂಜೀವ್ ಮಹದೇವ್.
ನೀವು ಹೇಳ್ತೀರ ಪೊಲೀಸ್ದವರು ಬಂದು ಈ ತರ ಹಾಕಿದ್ದಾರೆ. ನಂಬರ್ ರೆಡಿಯಾ ಪೊಲೀಸ್?
ರಮಣ್ಣ ಆಕೇಶ್ ಸರ್ ಅವರಿಗೆ ಧನ್ಯವಾದಗಳು ತಿಳಿಸುತ್ತಾ, ಈ ಒಂದು ಕಾರ್ಯಕ್ರಮದ ಒಂದು ವಿಶೇಷವಾಗಿ ಶ್ರೀನಿವಾಸ್ ಸರ್ ಅವರು ತಮ್ಮ ಅನಿಸಿಕೆಯನ್ನು ತಿಳಿಸ್ತಾರೆ.
ಪ್ರಾಬ್ಲಮ್ ಸಾಲ್ವ್ ಆಯ್ತು ತಾನೆ?
ಗೇಟ್ಗಳ ಅದೇ ಮೇಡಮ್, ಸ್ವಲ್ಪ ಎದುರು ಕಡಿಮೆ ಆಗಿದ್ದಾರೆ.